Hello guys, welcome back to Priya Putswamyvlogs. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಆ ಏನಪ್ಪಾ ವಿಡಿಯೋ ಅಂದ್ರೆ, ನೀವು ಆಲ್ರೆಡಿ ತಮ್ನೇನಲ್ಲಿ ನೋಡಿರ್ತೀರ, ಹೇಗೆ live ಬರೋದು ಅಂತ ಹೇಳ್ಕೊಡಕ್ಕೆ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಮತ್ತೆ ಏನಪ್ಪಾ ಅಂದ್ರೆ, ನಾನು live ಬಂದಾಗೆಲ್ಲ ತುಂಬಾ ಜನ ಕಮೆಂಟ್ಸ್ ಮಾಡ್ತಿದ್ರಿ, ಮೇಡಮ್ live ಬರೋದು ಹೇಗೆ ಅಂತ ಒಂದು ವಿಡಿಯೋ ಮಾಡಾಕಿ ಒಂದು ವಿಡಿಯೋ ಮಾಡಾಕಿ ಅಂತ. ಸ್ವಲ್ಪ ಬ್ಯುಸಿ ಇದ್ದ ಕಾರಣ ನಾನು ವಿಡಿಯೋ ಮಾಡಕ್ ಆಗಿರ್ಲಿಲ್ಲ. ಬಟ್ ಇವಾಗ ವಿಡಿಯೋ ಮಾಡಾಕ್ತಾ ಇದ್ದೀನಿ ನಿಮ್ಗೋಸ್ಕರ. ಈ ಒಂದು ವಿಡಿಯೋ ನಿಮ್ಗೆ I hope ನಿಮ್ಗೆ ಹೆಲ್ಪ್ ಆಗುತ್ತೆ ಅಂತ ನಾನು ಅನ್ಕೊಂಡಿದೀನಿ. ಇವಾಗ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣವಾ? ಹೇಗೆ ಅಂತ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀನಿ. ಆ ತರ ಪ್ರೊಸೀಜರ್ನ ಕರೆಕ್ಟ್ ಆಗಿ ನೀವು ಕೂಡ live ಬಂದಾಗ ಅದೇ ತರ ಸ್ಟೆಪ್ನ ಫಾಲೋ ಮಾಡಿ. ಮತ್ತೆ ಮಿಸ್ ಮಾಡಕ್ ಹೋಗ್ಬೇಡಿ ಯಾವುದೇ ಒಂದು ಪಾಯಿಂಟ್ ಆಗ್ಲಿ. ವಿಡಿಯೋನ ಫುಲ್ ಎಂಡ್ ವರ್ಗು ನೋಡಿ, ಯಾವ ಚಾನಲ್ ಗ್ರೋ ಆಗ್ತಾ ಹೋಗುತ್ತೆ ಅಂತ ನಿಮಗ್ ಗೊತ್ತಾಗುತ್ತೆ. live ಬರೋದು ತುಂಬಾನೇ ಇಂಪಾರ್ಟೆಂಟ್. ಆ ನಿಮ್ಗೆ ಅದರ ಬಗ್ಗೆ ಇನ್ನೊಂದ್ಸಲ ನಾನು ವಿಡಿಯೋ ಮಾಡಿ ಹಾಕ್ತೀನಿ, ಯಾವ ತರ ಅದ್ರ ಪ್ರೊಸೀಜರ್ಸ್ ಏನು, ಅದ್ರ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಏನು ಅಂತ ನಾನು ನೆಕ್ಸ್ಟ್ ಟೈಮ್ ಹಾಕ್ತೀನಿ. ಇವಾಗ live ಅಲ್ಲಿ ಹೇಗ್ live ಬರೋದು ಅಂತ ನಾನು ಹೇಳ್ತಾ ಹೋಗ್ತೀನಿ, ನೀವು ಆ ರೀತಿ ನೋಡ್ಕೊಳ್ಳಿ. ನೆಕ್ಸ್ಟ್ ನೀವು live ಬಂದಾಗ ಅದೇ ತರ ಪ್ರೊಸೀಜರ್ನ ಫಾಲೋ ಮಾಡಿ. ಬಾಯ್.
ಇದು ನನ್ನ ಸ್ಕ್ರೀನು. ಇದಾದಮೇಲೆ ಯೂಟ್ಯೂಬ್ ಆ್ಯಪ್ ಓಪನ್ ಮಾಡ್ಕೊಳ್ಳಿ. ಈ ಥರ ಇದೆ, ಹೋಮ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಪ್ಲಸ್ ಮಾರ್ಕ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ live ಆಪ್ಷನ್ ತೋರಿಸುತ್ತೆ. ಇದಾದಮೇಲೆ ಇಲ್ಲಿ ಇದೆಯಲ್ಲ ಪೆನ್ಸಿಲ್ ಮಾರ್ಕ್ ಇದೆ ನೋಡಿ, ಇದು ಫಸ್ಟ್ ಕ್ಯಾಮ್ರಾ ಓಪನ್ ಆಗುತ್ತೆ. ನೆಕ್ಸ್ಟು ಇಲ್ಲೊಂದು ಪೆನ್ಸಿಲ್ ಮಾರ್ಕ್ ಇದೆಯಲ್ಲ, ಅದನ್ನು ಓಪನ್ ಮಾಡಿ. ಕೆಳಗಡೆ ನಂದು ಫೋಟೋ ಬರ್ತಾಯಿದೆ. ನೀವೇನೇ ಒಂದು ತಮ್ನೇಲ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಅದು ಬರುತ್ತೆ, ಅದು ಬೇಡ. ಅದನ್ನು ಆದಮೇಲೆ ನೆಕ್ಸ್ಟ್ ಇಲ್ಲಿಗೆ ಬರ್ತೀನಿ. Priya Puttaswamy vlog is live. ನೀವೇನಾದರೂ ಸಡನ್ನಾಗಿ live ಬಂದರೆ ಅದೇ ಥರ ಬರೋದು, ನಿಮ್ಮ ಚಾನಲ್ ನೇಮು is live ಅಂತ ತೋರಿಸುತ್ತೆ. ಬಟ್ ಬೇಡ, ಏನಾದರೂ ಇವಾಗ ಒಂದು ಸಂಡೇ, ಇವತ್ತು ಏನೋ ಒಂದು ಒಂದು ಟ್ರಿಪ್ ಹೋಗ್ತಾಯಿದ್ರೆ, ಟೆಂಪಲ್ ಹೋಗಿದ್ದೀರಾ, ಟೆಂಪ್ ಟುಡೇಸ್ ಟೆಂಪಲ್ ವ್ಲಾಗ್ ಅಂತ ನೀವು ಹಾಕ್ಬೋದು. ಟೆಂಪಲ್ ವ್ಲಾಗ್ is live ಅಂತ ಕೊಡ್ಬೋದು. ಇಲ್ಲ Sunday live, at least Sunday, ಇವತ್ತು ಸಂಡೇ ಅಂದರೆ ಸಂಡೇ live ಅಂತ ಕೊಡಿ. ಇದು ನೀವೇನಾದರೂ ಕೊಡ್ಬೋದು, ಅದು ನಿಮಗೆ ಬಿಟ್ಟಿದ್ದು. ಅದಾದಮೇಲೆ ವಿಸಿಬಿಲಿಟಿ ಬನ್ನಿ. ವಿಸಿಬಿಲಿಟಿ ಏನು ಪಬ್ಲಿಕ್ಕೇ ಇರಬೇಕು, ಅದು ಡಿಫಾಲ್ಟಾಗಿ ಪಬ್ಲಿಕ್ಕೇ ತೊಗೊಂಡಿರುತ್ತೆ, ಅದು ಪಬ್ಲಿಕಲ್ಲೇ ಇರುತ್ತೆ, ಅದನ್ನೇನು ಚೇಂಜಸ್ ಬೇಡ. ನೆಕ್ಸ್ಟು ಸೆಲೆಕ್ಟ್ ಆಡಿಯನ್ಸ್, ಇದು ಮೇಯ್ನ್ ಕೊಡಲೇಬೇಕಾದಂಥದ್ದು. ಯಾಕಂದರೆ ಇದು made for not made for kid, ಕಿಡ್ಸ್ಗಾಗಿ ನೀವು ವೀಡಿಯೋ ಮಾಡ್ತಿಲ್ಲ. ಸೊ ಇದನ್ನ yes it's not made for kids ಅಂತ ಕೊಡಿ, ಸೆಕೆಂಡ್ ಆಪ್ಷನ್ ಕೊಡಿ. ಆಯಿತು. ಏಜ್ ರಿಸ್ಟ್ರಿಕ್ಷನ್ ಅದೇನು ಟಚ್ ಮಾಡೋಕ್ಕೆ ಹೋಗಬೇಡಿ, ಅದು ಡಿಫಾಲ್ಟಾಗಿ ತೊಗೊಂಡಿರುತ್ತೆ. ನೆಕ್ಸ್ಟ್ ಹಿಂದೆ ಬನ್ನಿ. ಮತ್ತು ಗೋ live ಟುಗೆದರ್ ಕೊಡಬೇಡಿ. ಯಾರಾದರೂ ನಿಮ್ಮ ಫ್ರೆಂಡ್ಸ್ ಜೊತೆ ಅಥವಾ ಯಾರ ಜೊತೆ ಏನಾದರೂ ಕೊಲಾಬ್ರೇಟಾಗಿ ಮಾಡಬೇಕು, ಅವ್ರ ಜೊತೆ live ಬರಬೇಕು ಅಂದರೆ ಗೋ live ಟುಗೆದರು. ಬಟ್ ನೀವು ಸಿಂಗಲ್ ಒಬ್ಬರೇ live ಬರ್ತಾಯಿದ್ದೀರಾ ಅಂತಂದರೆ ಅದು ಅವಶ್ಯಕತೆ ಇಲ್ಲ. ಡಿಸ್ಕ್ರಿಪ್ಷನ್ ಡಿಸ್ಕ್ರಿಪ್ಷನಲ್ಲಿ ಏನು ಕೊಡಬಹುದು? ಡಿಸ್ಕ್ರಿಪ್ಷನಲ್ಲಿ ನೀವೇನಾದರೂ ಕೊಡ್ಬೋದು. ಈಗ Sunday live food vlog fun friends ಜೊತೆ ಮಾಡ್ತಾಯಿದ್ದೀರ ಅಂದರೆ ಫನ್ ವಿತ್ ಫ್ರೆಂಡ್ಸ್ ಏನಾದರೂ ಕೊಡ್ಬೋದು, ನಿಮ್ಗೆ ಏನು ಅನಿಸುತ್ತೆ ಅದು ನಿಮಗೆ ಬಿಟ್ಟಿದ್ದು, ಏನಾದರೂ ಕೊಡ್ಬೋದು. ಓಕೆ, ಮುಗೀತು. ಅದಾದಮೇಲೆ ಲೊಕೇಶನ್ ಬರುತ್ತೆ. ಇದು ಮೇಯ್ನ್ ಇಂಪಾರ್ಟೆಂಟು. ಲೊಕೇಶನ್ ಕೊಡಿ ಫಸ್ಟ್. ಲೊಕೇಶನ್ ಕೊಡೋದ್ರಿಂದ ಸ್ವಲ್ಪ ನಿಯರ್ ಬೈ ಇರೋರಿಗೆ ಯಾವ ಲೊಕೇಶನ್ ಅಂತ ಬೇಗನೆ ಲೈವ್ ಬಂದದ್ದು ನೋಟಿಫಿಕೇಷನ್ ಬೇಗ ಹೋಗಿರುತ್ತೆ, ಮತ್ತು ಹೆಲ್ಪ್ಫುಲ್ ಕೂಡ ನೀವು ಲೊಕೇಶನ್ ಕೊಡೋದ್ರಿಂದ. ಸೊ ನಾನು channapatna ಅಂತ ಕೊಟ್ಟಿರ್ತೀನಿ. ಒಂದು ಲೊಕೇಶನ್ ಆಯಿತು. ಸ್ಕ್ರೀನ್ ಕ್ಯಾಸ್ಟು ಬೇಡ ನಿಮಗೆ. Schedule for later, schedule for later ಅಂತ ಏನಕ್ಕೆ ಇದು ಅಂದರೆ, ಶೆಡ್ಯೂಲ್ ಫಾರ್ ಲೇಟರ್ ಏನಕ್ಕೆ ಕೊಡ್ತೀವಿ ಅಂದರೆ, ನೀವು ಇವತ್ತು ಸ್ಯಾಟರ್ಡೆ, ನಾಳೆ ಸಂಡೇ ಲೈವ್ ಬರಬೇಕಾಗಿರುತ್ತೆ, ಇವತ್ತು ಬರೋಕ್ಕಾಗಲ್ಲ. ನಾಳೆ ಎಷ್ಟು ಗಂಟೆಗೆ ಬೇಕು ಅದನ್ನು ನೀವು ಶೆಡ್ಯೂಲ್ ಮಾಡ್ತಾ ಹೋಗ್ಬೋದು. ಇವತ್ತು ಫ್ರೈಡೇ, ನಂಗೆ ಸ್ಯಾಟರ್ಡೆ ನಾನು ಲೈವ್ ಬರ್ತೀನಿ ಅಂತಂದರೆ ಅದು ಆ ಥರ ನೀವು ಡೇಟು ಟೈಮು ಕುಣ್ಸ್ಕೊಬೋದು, ಆ ಟೈಮ್ಗೆ ಲೈವ್ ಬರ್ಬೋದು. ಬಟ್ ನಂಗೆ ಇದು ಇವಾಗ ಅವಶ್ಯಕತೆ ಇಲ್ಲ, ಸೊ ನಾನು ಇದನ್ನ ಕ್ಯಾನ್ಸಲ್ ಕೊಟ್ಟಿದ್ದೀನಿ. ನಾನು ಅಡ್ವಾನ್ಸ್ ಸೆಟ್ಟಿಂಗ್ಸು ಇದು
ಇದೆಲ್ಲ ಇದೆ. ನೀವು ಅಲೋ ಚಾಟ್ ಕೊಡಲೇಬೇಕು. ಯಾಕಪ್ಪ ಅಂದರೆ ನಿಮಗೆ ಏನಾದರೂ ರಿಯಾಕ್ಟ್ ಮಾಡ್ತಿದ್ರೆ ಲೈವಲ್ಲಿರೋರು, ನಿಮ್ಮ ಲೈವ್ನ ನೋಡ್ತಿರೋರು ಅಂತಂದರೆ ನೀವು ಇದು ಬೇಕೇ ಬೇಕು. ಸೊ ಅದು ಆನ್ ಆಗಿಲ್ಲ ಅಂದರೆ ಮಸ್ಟ್ ಆ್ಯಂಡ್ should on ಮಾಡ್ಕೊಳ್ಳಿ. ಅದು ಆನ್ ಮಾಡಿದ ತಕ್ಷಣ ಅಲೋ ರಿಯಾಕ್ಷನ್ಸ್ ಅದೇ ಗೊತ್ತು ಆಟೋಮೆಟಿಕ್ ಆನ್ ಆಗುತ್ತೆ. ಇದು ಬಂದು ನೆಕ್ಸ್ಟ್ ಬಂದು this video contains paid promotion such as paid product placements ಅಂತ ಇದೆಯಲ್ಲ, ಇದು ಅವಶ್ಯಕತೆ ಇಲ್ಲ. ಇದೇನಕ್ಕೆ ಅಂದರೆ ಪೇಯ್ಡ್ ಪ್ರಮೋಷನ್ ಮಾಡೋರು ಲೈವ್ ಬಂದು ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಅಂತಂದರೆ ಅವರಿಗಷ್ಟೇ ಯೂಸ್ ಇದು. ಸೊ ನನಗೆ ನಮಗೆ ಯೂಸ್ ಇಲ್ಲ ಇದು, ಇವಾಗ ಸದ್ಯಕ್ಕೆ ಯೂಸ್ ಇಲ್ಲ. ಲೈವ್ ಬರೋ ಒಂದು ಪೇಯ್ಡ್ ಪ್ರಮೋಷನ್ ಮಾಡೋರು ಯೂಸು. ಸೊ ಇದ್ರ ಬಗ್ಗೆ ಏನೂ ಚಿಂತೆ ಇಲ್ಲ. ನೆಕ್ಸ್ಟ್ ಹೋಗೋಣ. ಇದೆಲ್ಲ ಆಯಿತು, ಸೆಟ್ಟಿಂಗ್ಸ್ ಎಲ್ಲ ಆನ್ ಮಾಡಿದ್ದೀವಿ. ಮೇಯ್ನ್ಲಿ ಒಂದು ತಮ್ನೇಲ್. ತಮ್ನೇಲ್ ಕೊಡೋದ್ರಿಂದ ನೀವು ಯಾವುದ್ರ ಬಗ್ಗೆ ವೀಡಿಯೋ ಬಂದಿದ್ದೀರಾ ಇಲ್ಲ ಏನು ಬಂದಿದ್ದೀರಾ ಅನ್ನೋದು ವಿಸಿಬಿಲಿಟಿ ಆಗ್ತಾ ಇರುತ್ತೆ. ಸೊ ನನ್ನ ತಮ್ನೇಲ್ ಹೆಂಗಂದರೆ ಇದೊಂದು ಪೆನ್ಸಿಲ್ ಮಾರ್ಕ್ ಇದೆಯಲ್ಲ, ಅದನ್ನು ಕೊಟ್ಕೊಳ್ಳಿ. ಏನು ಟೇಕ್ ತಮ್ನೇಲ್, ಅಪ್ಲೋಡ್ ತಮ್ನೇಲ್ ಇದೆ. ನಾನು ಅಪ್ಲೋಡ್ ತಮ್ನೇಲ್ ಕೊಡ್ತೀನಿ. ಆಲ್ರೆಡಿ ಒಂದು ಆಗಿದೆ ಅಂತಂದರೆ ನಾನು ಇದನ್ನು ತೊಗೊತೀನಿ. ಯಾ ನೀವು ಮೊದಲು ಇದು ಸುಮ್ಮನೆ ಮಾಡಿರೋವಂಥದ್ದು. ಇದು ಬೇಕು ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ನೀವು ನಿಲ್ಲಿಸ್ಕೊಂಡು ಕೊಟ್ಕೋಬೋದು. ಇದು ಯೂಟ್ಯೂಬ್ ತಮ್ನೇಲ್ ಪ್ರಕಾರ ಇದು ಇಲ್ಲ, ಸೊ ಅದಕ್ಕೆ ಅದು ವಿಸಿಬಿಲಿಟಿ ಕಡಿಮೆ ತೋರಿಸ್ತಿದೆ. ನಿಮಗೆ ಮೊದಲೇ ಮಾಡ್ಕೊಂಡಿದ್ರೆ ಇದು ಈ ಥರ ಕೂರುತ್ತೆ. ನೆಕ್ಸ್ಟ್ ಕೊಟ್ಬಿಟ್ಟು ಓಕೆ ಕೊಡ್ಬೋದು. ಇಷ್ಟು ಕೊಟ್ಟ ತಕ್ಷಣ ಸೇವ್ ಕೊಡಿ. ನೋಡಿ ಬಂತು. ಇಷ್ಟು ಬಂದಾದಮೇಲೆ ಎಲ್ಲ ನೀವು ಮಾಡಬೇಕಾಗಿರುವಂಥದ್ದು ಫಿನಿಶ್ ಆಯಿತು. ಇಷ್ಟಾದರೆ ಮುಗೀತು. ನೆಕ್ಸ್ಟು ನೀವು ನೆಕ್ಸ್ಟ್ ಅಂತ ಕೊಡಬೇಕು. ಮತ್ತೆ ಕೇಳುತ್ತೆ ನಿಮ್ಮ ಆಡಿಯನ್ಸು ಕಿಡ್ಸ್ಗೆ ಅಂತಂದರೆ ಕಿಡ್ಸ್ ಅಕೌಂಟ್ ಇರ್ತದೆ ಅವರಷ್ಟೇ ನೋಡೋದು. ಸೊ ಯೋಚನೆ ಮಾಡೋಕ್ಕೆ ಹೋಗಬೇಡಿ, no it's not made for kids ಅಂತ ಕೊಡಿ, ಬರುತ್ತೆ. ನೆಕ್ಸ್ಟ್ ಇದು ಸ್ಟಾರ್ಟ್, ನಿಮ್ಮ ಲೈವ್ ಸ್ಟಾರ್ಟ್ ಆಗಿಬಿಡುತ್ತೆ. ನೋಡಿ, ನಿಮಗೊಂದು ಸ್ಯಾಂಪಲಾಗಿ ಕೊಡ್ತಾ ಇರೋದು ಇದು. ಈಗ ನಿಮ್ಗೆ ತೋರ್ಸೋಕ್ಕೆ ಅಂತ ವೀಡಿಯೋ ಮಾಡ್ತಾ ಇರೋದು ಇದು. ನೋಡಿ, ತ್ರೀ ಸೆಕೆಂಡ್ಸಲ್ಲೇ ಲೈವ್ ಸ್ಟಾರ್ಟ್ ಆಗ್ತಿದೆ.
ನಿಮ್ಮ ಲೈವ್ ಸ್ಟಾರ್ಟ್ ಆಗುತ್ತೆ. ಲೈವ್ ಸ್ಟಾರ್ಟ್ ಆದ ತಕ್ಷಣ ನೀವು ಆಡಿಯನ್ಸ್ ಜೊತೆ ಇಂಟರಾಕ್ಷನ್ ಮಾಡ್ತಾ ಮಾತಾಡ್ತಾ ಹೋಗ್ಬೋದು.
ನಿಮ್ಮ ಒಂದು ಲೈವ್ನ ಸ್ಟಾಪ್ ಮಾಡಬೇಕಂದ್ರೆ ಅಲ್ಲಿ ಇಂಟು ಮಾರ್ಕ್ ಇರುತ್ತಲ್ಲ, ಅದನ್ನು ಪ್ರೆಸ್ ಮಾಡಿದ್ರೆ "Are you sure want to stop streaming?" ಅಂತ ಬರುತ್ತೆ. ಓಕೆ ಅಂತ ಕೊಟ್ಟರೆ ನಿಮ್ಮ live ಎಂಡ್ ಆಗುತ್ತೆ. ಎಂಡ್ ಆದ ತಕ್ಷಣ ನಿಮ್ಮದು ವಾಚ್ ಅವರ್ಸ್ ಎಲ್ಲ ತೋರಿಸ್ತಾ ಹೋಗುತ್ತೆ. ಸೇವ್, ನೆಕ್ಸ್ಟು ವಿಡಿಯೋ ಸೇವ್ ಆಗಿ ಕೂಡ ಹೋಗುತ್ತೆ.
ಸೆಕೆಂಡ್ಸ್ ತೊಗೊಳುತ್ತೆ ನೋಡಿ. ಏನೇನಾಗಿದೆ, ನಿಮ್ಮದು ವಾಚ್ ಟೈಮ್ ಎಲ್ಲ ತೋರಿಸುತ್ತೆ. ಯಾರೂ ಇಲ್ಲದಿರೋ ಕಾರಣಕ್ಕೆ ಅದು ತೋರಿಸ್ತಾ ಇಲ್ಲ. ಇದಾದಮೇಲೆ ಡನ್ ಅಂತ ಕೊಟ್ಟರೆ ನಿಮ್ಮದು live ಮುಗಿಯುತ್ತೆ. ಅದಾದಮೇಲೆ ಪ್ರೊಸೆಸ್ ಆಗಿ ಇದು ಕಂಪ್ಲೀಟ್ ಆಗತ್ತೆ. ಇಷ್ಟೇ. ಲ ಯಾರ್ಯಾರು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತಿನ ವೀಡಿಯೋ ಇಷ್ಟೇ ಆಗಿರುತ್ತೆ. ಯಾವ ಥರ live ಬರೋದು ಅಂತ ಹೇಳ್ಕೊಟ್ಟಿದ್ದೀನಿ. ಇದನ್ನು ನಾನು ಪ್ರೈವೇಟಿಗೆ ಕೊಡ್ತೀನಿ ಕೊಟ್ಟಿದ್ದೀನಿ. ಯಾಕೆ ಅಂದರೆ ಇದು ನಿಮಗೂ ಮಾತ್ರ ವಿಸಿಬಿಲಿಟಿ ಆಗಲಿ ಅಂತ ನಿಮಗೆ ತೋರ್ಸೋಕ್ಕೆ live ಮಾಡಿರೋದು. ಸೊ ನಾನು ಇದನ್ನು ಪಬ್ಲಿಕ್ ಕೊಡಲ್ಲ, ಪ್ರೈವೇಟೇ ಕೊಟ್ಟಿರ್ತೀನಿ. ಇವತ್ತಿನ ವೀಡಿಯೋ ಇಷ್ಟೇ. ಬಾಯ್. ಲೈಕ್, ಶೇರ್ ಮಾಡೋದನ್ನ ಮರಿಬೇಡಿ.